ಒಂದಲ್ಲ ಎರಡಲ್ಲ ಬರೋಬ್ಬರಿ ಹದಿನೇಳು ಸ್ಥಳಗಳಲ್ಲಿ ಉತ್ಖನನ ನಡೆದ ಬಳಿಕ ಸದ್ಯಕ್ಕೆ ಧರ್ಮಸ್ಥಳದಲ್ಲಿ ಈ ಸಮಾಧಿ ಶೋಧ ಕಾರ್ಯಾಚರಣೆ ಏನಿದೆಯಲ್ಲ ಅದನ್ನ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ. ಇವತ್ತಿನಿಂದ ಈ ಮೂಳೆ ಹುಡುಕಾಟ ಮತ್ತೆ ಶುರುವಾಗುತ್ತಾ? ಹಾಗಾದ್ರೆ ಎಸ್ಐಟಿಯ ಮುಂದಿನ ನಡೆ ಏನು ಅನ್ನೋದು ಸದ್ಯದ ಪ್ರಶ್ನೆಯಾಗಿದೆ.
ಸಮಾಧಿ ಶೋಧ ಕಾರ್ಯಕ್ಕೆ ಸಿಗುತ್ತಾ ಮರುಚಾಲನೆ? ಕುತೂಹಲ ಮೂಡಿಸಿದ ಎಸ್ಐಟಿ ಮುಂದಿನ ನಡೆ. ರಾಜ್ಯ ಮಾತ್ರವಲ್ಲದೆ ದೇಶಾದ್ಯಂತ ಸಂಚಲನ ಸೃಷ್ಟಿಸಿದ್ದ ಧರ್ಮಸ್ಥಳ ಶವ ಹೂತಿಟ್ಟ ಕೇಸ್ನ ಉತ್ಖನನ ಕಾರ್ಯ ನಿಂತು ನಾಲ್ಕು ದಿನವಾಗಿದೆ. ನಿಗೂಢ ವ್ಯಕ್ತಿ ತೋರಿಸಿದ್ದ ಹದಿನೇಳು ಸ್ಥಳಗಳಲ್ಲಿ ಅಗೆದ ಎಸ್ಐಟಿ ಅಧಿಕಾರಿಗಳಿಗೆ ಸಿಕ್ಕಿದ್ದು ಬರೀ ಮಣ್ಣು. ಹದಿನೇಳನೇ ಸ್ಥಳದ ಶೋಧ ಕಾರ್ಯದ ಬಳಿಕ ಎಸ್ಐಟಿ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿದೆ. ಎಲ್ಲರ ಚಿತ್ತ ಈಗ ಅಧಿವೇಶನದತ್ತ. ಎಸ್ಐಟಿ ತನಿಖೆ ನಡೆಯುತ್ತಿರುವಾಗಲೇ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರಗಳು ಜೋರಾಗಿದ್ದವು. ಇದಕ್ಕೆ ರೊಚ್ಚಿಗೆದ್ದ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ರು. ಎಸ್ಐಟಿ ತನಿಖೆಯ ಮಧ್ಯಂತರ ವರದಿ ಸಲ್ಲಿಸಲು ಕೂಡ ಪಟ್ಟು ಹಿಡಿದಿದ್ರು. ಈ ಹಿನ್ನೆಲೆ ಮಧ್ಯಂತರ ವರದಿ ಸಿದ್ಧಪಡಿಸಲು ಅಧಿಕಾರಿಗಳು ಉತ್ಖನನ ಕಾರ್ಯ ಸ್ಥಗಿತಗೊಳಿಸಿದ್ದಾರೆ ಎನ್ನಲಾಗಿದೆ. ಇಂದು ಸದನದಲ್ಲಿ ಗೃಹ ಸಚಿವ ಪರಮೇಶ್ವರ್ ವರದಿ ಬಿಡುಗಡೆ ಮಾಡುವ ಸಾಧ್ಯತೆ ಕೂಡ ಇದೆ. ಇಂದು ಸ್ಥಳ ಮಹಜರು ಉತ್ಖನನವು. ಒಂದೊಮ್ಮೆ ಇಂದು ಎಸ್ಐಟಿ ಅಧಿಕಾರಿಗಳು ಕಾರ್ಯಾಚರಣೆ ನಡೆಸೋದಾದ್ರೆ ಅಸ್ಥಿ ಪಂಜರಕ್ಕೆ ಉತ್ಖನನ ನಡೆಸ್ತಾರ ಅಥವಾ ಸ್ಥಳ ಮಹಜರು ನಡೆಸ್ತಾರ ಎನ್ನುವ ಗೊಂದಲವಿದೆ. ಅನಾಮಿಕ ವ್ಯಕ್ತಿ ಮೊದಲು ಬುರುಡೆ ತಂದ ಸ್ಥಳ ಹಾಗೂ ಇಷ್ಟು ದಿನ ವಾಸ್ತವ್ಯವಿದ್ದ ಸ್ಥಳದ ಮಹಜರು ಕೂಡ ಬಾಕಿ ಇದೆ. ಎಸ್ಐಟಿಯ ಮುಂದಿನ ನಡೆ ಗೃಹ ಸಚಿವರ ಸೂಚನೆ ಮೇಲೆ ನಿಂತಿದೆ. ಇನ್ನು ಶವಗಳನ್ನ ಹೂಳುತ್ತಿರುವುದನ್ನ ನಾವು ನೋಡಿದ್ದೇವೆ ಎಂದು ಎಸ್ಐಟಿಗೆ ದೂರು ನೀಡಿರುವ ಜಯಂತ್ ಪುರಂದರ ತುಕಾರಾಂ ವಿಚಾರಣೆ ಇನ್ನೂ ಬಾಕಿ ಇದೆ. ಮೇಲಾಧಿಕಾರಿಗಳು ಸೂಚನೆ ನೀಡಿದ್ರೆ ಎಸ್ಐಟಿ ಇವರ ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಎಸ್ಐಟಿ ಅಧಿಕಾರಿಗಳ ಮುಂದಿನ ನಡೆ ಸಾಕಷ್ಟು ಕುತೂಹಲ ಮೂಡಿಸಿದೆ. News desk, Republic Kannada.
ಒಂದಲ್ಲ ಎರಡಲ್ಲ ಬರೋಬ್ಬರಿ ಹದಿನೇಳು ಸ್ಥಳಗಳಲ್ಲಿ ಉತ್ಖನನ ನಡೆದ ಬಳಿಕ ಸದ್ಯಕ್ಕೆ ಧರ್ಮಸ್ಥಳದಲ್ಲಿ ಈ ಸಮಾಧಿ ಶೋಧ ಕಾರ್ಯಾಚರಣೆ ಏನಿದೆಯಲ್ಲ ಅದನ್ನ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ. ಇವತ್ತಿನಿಂದ ಈ ಮೂಳೆ ಹುಡುಕಾಟ ಮತ್ತೆ ಶುರುವಾಗುತ್ತಾ? ಹಾಗಾದ್ರೆ ಎಸ್ಐಟಿಯ ಮುಂದಿನ ನಡೆ ಏನು ಅನ್ನೋದು ಸದ್ಯದ ಪ್ರಶ್ನೆಯಾಗಿದೆ.
ಸಮಾಧಿ ಶೋಧ ಕಾರ್ಯಕ್ಕೆ ಸಿಗುತ್ತಾ ಮರುಚಾಲನೆ? ಕುತೂಹಲ ಮೂಡಿಸಿದ ಎಸ್ಐಟಿ ಮುಂದಿನ ನಡೆ. ರಾಜ್ಯ ಮಾತ್ರವಲ್ಲದೆ ದೇಶಾದ್ಯಂತ ಸಂಚಲನ ಸೃಷ್ಟಿಸಿದ್ದ ಧರ್ಮಸ್ಥಳ ಶವ ಹೂತಿಟ್ಟ ಕೇಸ್ನ ಉತ್ಖನನ ಕಾರ್ಯ ನಿಂತು ನಾಲ್ಕು ದಿನವಾಗಿದೆ. ನಿಗೂಢ ವ್ಯಕ್ತಿ ತೋರಿಸಿದ್ದ ಹದಿನೇಳು ಸ್ಥಳಗಳಲ್ಲಿ ಅಗೆದ ಎಸ್ಐಟಿ ಅಧಿಕಾರಿಗಳಿಗೆ ಸಿಕ್ಕಿದ್ದು ಬರೀ ಮಣ್ಣು. ಹದಿನೇಳನೇ ಸ್ಥಳದ ಶೋಧ ಕಾರ್ಯದ ಬಳಿಕ ಎಸ್ಐಟಿ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿದೆ. ಎಲ್ಲರ ಚಿತ್ತ ಈಗ ಅಧಿವೇಶನದತ್ತ. ಎಸ್ಐಟಿ ತನಿಖೆ ನಡೆಯುತ್ತಿರುವಾಗಲೇ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರಗಳು ಜೋರಾಗಿದ್ದವು. ಇದಕ್ಕೆ ರೊಚ್ಚಿಗೆದ್ದ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ರು. ಎಸ್ಐಟಿ ತನಿಖೆಯ ಮಧ್ಯಂತರ ವರದಿ ಸಲ್ಲಿಸಲು ಕೂಡ ಪಟ್ಟು ಹಿಡಿದಿದ್ರು. ಈ ಹಿನ್ನೆಲೆ ಮಧ್ಯಂತರ ವರದಿ ಸಿದ್ಧಪಡಿಸಲು ಅಧಿಕಾರಿಗಳು ಉತ್ಖನನ ಕಾರ್ಯ ಸ್ಥಗಿತಗೊಳಿಸಿದ್ದಾರೆ ಎನ್ನಲಾಗಿದೆ. ಇಂದು ಸದನದಲ್ಲಿ ಗೃಹ ಸಚಿವ ಪರಮೇಶ್ವರ್ ವರದಿ ಬಿಡುಗಡೆ ಮಾಡುವ ಸಾಧ್ಯತೆ ಕೂಡ ಇದೆ. ಇಂದು ಸ್ಥಳ ಮಹಜರು ಉತ್ಖನನವು. ಒಂದೊಮ್ಮೆ ಇಂದು ಎಸ್ಐಟಿ ಅಧಿಕಾರಿಗಳು ಕಾರ್ಯಾಚರಣೆ ನಡೆಸೋದಾದ್ರೆ ಅಸ್ಥಿ ಪಂಜರಕ್ಕೆ ಉತ್ಖನನ ನಡೆಸ್ತಾರ ಅಥವಾ ಸ್ಥಳ ಮಹಜರು ನಡೆಸ್ತಾರ ಎನ್ನುವ ಗೊಂದಲವಿದೆ. ಅನಾಮಿಕ ವ್ಯಕ್ತಿ ಮೊದಲು ಬುರುಡೆ ತಂದ ಸ್ಥಳ ಹಾಗೂ ಇಷ್ಟು ದಿನ ವಾಸ್ತವ್ಯವಿದ್ದ ಸ್ಥಳದ ಮಹಜರು ಕೂಡ ಬಾಕಿ ಇದೆ. ಎಸ್ಐಟಿಯ ಮುಂದಿನ ನಡೆ ಗೃಹ ಸಚಿವರ ಸೂಚನೆ ಮೇಲೆ ನಿಂತಿದೆ. ಇನ್ನು ಶವಗಳನ್ನ ಹೂಳುತ್ತಿರುವುದನ್ನ ನಾವು ನೋಡಿದ್ದೇವೆ ಎಂದು ಎಸ್ಐಟಿಗೆ ದೂರು ನೀಡಿರುವ ಜಯಂತ್ ಪುರಂದರ ತುಕಾರಾಂ ವಿಚಾರಣೆ ಇನ್ನೂ ಬಾಕಿ ಇದೆ. ಮೇಲಾಧಿಕಾರಿಗಳು ಸೂಚನೆ ನೀಡಿದ್ರೆ ಎಸ್ಐಟಿ ಇವರ ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಎಸ್ಐಟಿ ಅಧಿಕಾರಿಗಳ ಮುಂದಿನ ನಡೆ ಸಾಕಷ್ಟು ಕುತೂಹಲ ಮೂಡಿಸಿದೆ. News desk, Republic Kannada.
ಒಂದಲ್ಲ ಎರಡಲ್ಲ ಬರೋಬ್ಬರಿ ಹದಿನೇಳು ಸ್ಥಳಗಳಲ್ಲಿ ಉತ್ಖನನ ನಡೆದ ಬಳಿಕ ಸದ್ಯಕ್ಕೆ ಧರ್ಮಸ್ಥಳದಲ್ಲಿ ಈ ಸಮಾಧಿ ಶೋಧ ಕಾರ್ಯಾಚರಣೆ ಏನಿದೆಯಲ್ಲ ಅದನ್ನ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ. ಇವತ್ತಿನಿಂದ ಈ ಮೂಳೆ ಹುಡುಕಾಟ ಮತ್ತೆ ಶುರುವಾಗುತ್ತಾ? ಹಾಗಾದ್ರೆ ಎಸ್ಐಟಿಯ ಮುಂದಿನ ನಡೆ ಏನು ಅನ್ನೋದು ಸದ್ಯದ ಪ್ರಶ್ನೆಯಾಗಿದೆ.
ಸಮಾಧಿ ಶೋಧ ಕಾರ್ಯಕ್ಕೆ ಸಿಗುತ್ತಾ ಮರುಚಾಲನೆ? ಕುತೂಹಲ ಮೂಡಿಸಿದ ಎಸ್ಐಟಿ ಮುಂದಿನ ನಡೆ. ರಾಜ್ಯ ಮಾತ್ರವಲ್ಲದೆ ದೇಶಾದ್ಯಂತ ಸಂಚಲನ ಸೃಷ್ಟಿಸಿದ್ದ ಧರ್ಮಸ್ಥಳ ಶವ ಹೂತಿಟ್ಟ ಕೇಸ್ನ ಉತ್ಖನನ ಕಾರ್ಯ ನಿಂತು ನಾಲ್ಕು ದಿನವಾಗಿದೆ. ನಿಗೂಢ ವ್ಯಕ್ತಿ ತೋರಿಸಿದ್ದ ಹದಿನೇಳು ಸ್ಥಳಗಳಲ್ಲಿ ಅಗೆದ ಎಸ್ಐಟಿ ಅಧಿಕಾರಿಗಳಿಗೆ ಸಿಕ್ಕಿದ್ದು ಬರೀ ಮಣ್ಣು. ಹದಿನೇಳನೇ ಸ್ಥಳದ ಶೋಧ ಕಾರ್ಯದ ಬಳಿಕ ಎಸ್ಐಟಿ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿದೆ. ಎಲ್ಲರ ಚಿತ್ತ ಈಗ ಅಧಿವೇಶನದತ್ತ. ಎಸ್ಐಟಿ ತನಿಖೆ ನಡೆಯುತ್ತಿರುವಾಗಲೇ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರಗಳು ಜೋರಾಗಿದ್ದವು. ಇದಕ್ಕೆ ರೊಚ್ಚಿಗೆದ್ದ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ರು. ಎಸ್ಐಟಿ ತನಿಖೆಯ ಮಧ್ಯಂತರ ವರದಿ ಸಲ್ಲಿಸಲು ಕೂಡ ಪಟ್ಟು ಹಿಡಿದಿದ್ರು. ಈ ಹಿನ್ನೆಲೆ ಮಧ್ಯಂತರ ವರದಿ ಸಿದ್ಧಪಡಿಸಲು ಅಧಿಕಾರಿಗಳು ಉತ್ಖನನ ಕಾರ್ಯ ಸ್ಥಗಿತಗೊಳಿಸಿದ್ದಾರೆ ಎನ್ನಲಾಗಿದೆ. ಇಂದು ಸದನದಲ್ಲಿ ಗೃಹ ಸಚಿವ ಪರಮೇಶ್ವರ್ ವರದಿ ಬಿಡುಗಡೆ ಮಾಡುವ ಸಾಧ್ಯತೆ ಕೂಡ ಇದೆ.
ಇಂದು ಸ್ಥಳ ಮಹಜರು ಉತ್ಖನನವು. ಒಂದೊಮ್ಮೆ ಇಂದು ಎಸ್ಐಟಿ ಅಧಿಕಾರಿಗಳು ಕಾರ್ಯಾಚರಣೆ ನಡೆಸೋದಾದ್ರೆ ಅಸ್ಥಿ ಪಂಜರಕ್ಕೆ ಉತ್ಖನನ ನಡೆಸ್ತಾರ ಅಥವಾ ಸ್ಥಳ ಮಹಜರು ನಡೆಸ್ತಾರ ಎನ್ನುವ ಗೊಂದಲವಿದೆ. ಅನಾಮಿಕ ವ್ಯಕ್ತಿ ಮೊದಲು ಬುರುಡೆ ತಂದ ಸ್ಥಳ ಹಾಗೂ ಇಷ್ಟು ದಿನ ವಾಸ್ತವ್ಯವಿದ್ದ ಸ್ಥಳದ ಮಹಜರು ಕೂಡ ಬಾಕಿ ಇದೆ. ಎಸ್ಐಟಿಯ ಮುಂದಿನ ನಡೆ ಗೃಹ ಸಚಿವರ ಸೂಚನೆ ಮೇಲೆ ನಿಂತಿದೆ. ಇನ್ನು ಶವಗಳನ್ನ ಹೂಳುತ್ತಿರುವುದನ್ನ ನಾವು ನೋಡಿದ್ದೇವೆ ಎಂದು ಎಸ್ಐಟಿಗೆ ದೂರು ನೀಡಿರುವ ಜಯಂತ್ ಪುರಂದರ ತುಕಾರಾಂ ವಿಚಾರಣೆ ಇನ್ನೂ ಬಾಕಿ ಇದೆ. ಮೇಲಾಧಿಕಾರಿಗಳು ಸೂಚನೆ ನೀಡಿದ್ರೆ ಎಸ್ಐಟಿ ಇವರ ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಎಸ್ಐಟಿ ಅಧಿಕಾರಿಗಳ ಮುಂದಿನ ನಡೆ ಸಾಕಷ್ಟು ಕುತೂಹಲ ಮೂಡಿಸಿದೆ. News desk, Republic Kannada.
ಒಂದಲ್ಲ ಎರಡಲ್ಲ ಬರೋಬ್ಬರಿ ಹದಿನೇಳು ಸ್ಥಳಗಳಲ್ಲಿ ಉತ್ಖನನ ನಡೆದ ಬಳಿಕ ಸದ್ಯಕ್ಕೆ ಧರ್ಮಸ್ಥಳದಲ್ಲಿ ಈ ಸಮಾಧಿ ಶೋಧ ಕಾರ್ಯಾಚರಣೆ ಏನಿದೆಯಲ್ಲ ಅದನ್ನ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ. ಇವತ್ತಿನಿಂದ ಈ ಮೂಳೆ ಹುಡುಕಾಟ ಮತ್ತೆ ಶುರುವಾಗುತ್ತಾ? ಹಾಗಾದ್ರೆ ಎಸ್ಐಟಿಯ ಮುಂದಿನ ನಡೆ ಏನು ಅನ್ನೋದು ಸದ್ಯದ ಪ್ರಶ್ನೆಯಾಗಿದೆ.
ಸಮಾಧಿ ಶೋಧ ಕಾರ್ಯಕ್ಕೆ ಸಿಗುತ್ತಾ ಮರುಚಾಲನೆ? ಕುತೂಹಲ ಮೂಡಿಸಿದ ಎಸ್ಐಟಿ ಮುಂದಿನ ನಡೆ. ರಾಜ್ಯ ಮಾತ್ರವಲ್ಲದೆ ದೇಶಾದ್ಯಂತ ಸಂಚಲನ ಸೃಷ್ಟಿಸಿದ್ದ ಧರ್ಮಸ್ಥಳ ಶವ ಹೂತಿಟ್ಟ ಕೇಸ್ನ ಉತ್ಖನನ ಕಾರ್ಯ ನಿಂತು ನಾಲ್ಕು ದಿನವಾಗಿದೆ. ನಿಗೂಢ ವ್ಯಕ್ತಿ ತೋರಿಸಿದ್ದ ಹದಿನೇಳು ಸ್ಥಳಗಳಲ್ಲಿ ಅಗೆದ ಎಸ್ಐಟಿ ಅಧಿಕಾರಿಗಳಿಗೆ ಸಿಕ್ಕಿದ್ದು ಬರೀ ಮಣ್ಣು. ಹದಿನೇಳನೇ ಸ್ಥಳದ ಶೋಧ ಕಾರ್ಯದ ಬಳಿಕ ಎಸ್ಐಟಿ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿದೆ. ಎಲ್ಲರ ಚಿತ್ತ ಈಗ ಅಧಿವೇಶನದತ್ತ. ಎಸ್ಐಟಿ ತನಿಖೆ ನಡೆಯುತ್ತಿರುವಾಗಲೇ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರಗಳು ಜೋರಾಗಿದ್ದವು. ಇದಕ್ಕೆ ರೊಚ್ಚಿಗೆದ್ದ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ರು. ಎಸ್ಐಟಿ ತನಿಖೆಯ ಮಧ್ಯಂತರ ವರದಿ ಸಲ್ಲಿಸಲು ಕೂಡ ಪಟ್ಟು ಹಿಡಿದಿದ್ರು. ಈ ಹಿನ್ನೆಲೆ ಮಧ್ಯಂತರ ವರದಿ ಸಿದ್ಧಪಡಿಸಲು ಅಧಿಕಾರಿಗಳು ಉತ್ಖನನ ಕಾರ್ಯ ಸ್ಥಗಿತಗೊಳಿಸಿದ್ದಾರೆ ಎನ್ನಲಾಗಿದೆ. ಇಂದು ಸದನದಲ್ಲಿ ಗೃಹ ಸಚಿವ ಪರಮೇಶ್ವರ್ ವರದಿ ಬಿಡುಗಡೆ ಮಾಡುವ ಸಾಧ್ಯತೆ ಕೂಡ ಇದೆ. ಇಂದು ಸ್ಥಳ ಮಹಜರು ಉತ್ಖನನವು. ಒಂದೊಮ್ಮೆ ಇಂದು ಎಸ್ಐಟಿ ಅಧಿಕಾರಿಗಳು ಕಾರ್ಯಾಚರಣೆ ನಡೆಸೋದಾದ್ರೆ ಅಸ್ಥಿ ಪಂಜರಕ್ಕೆ ಉತ್ಖನನ ನಡೆಸ್ತಾರ ಅಥವಾ ಸ್ಥಳ ಮಹಜರು ನಡೆಸ್ತಾರ ಎನ್ನುವ ಗೊಂದಲವಿದೆ. ಅನಾಮಿಕ ವ್ಯಕ್ತಿ ಮೊದಲು ಬುರುಡೆ ತಂದ ಸ್ಥಳ ಹಾಗೂ ಇಷ್ಟು ದಿನ ವಾಸ್ತವ್ಯವಿದ್ದ ಸ್ಥಳದ ಮಹಜರು ಕೂಡ ಬಾಕಿ ಇದೆ. ಎಸ್ಐಟಿಯ ಮುಂದಿನ ನಡೆ ಗೃಹ ಸಚಿವರ ಸೂಚನೆ ಮೇಲೆ ನಿಂತಿದೆ. ಇನ್ನು ಶವಗಳನ್ನ ಹೂಳುತ್ತಿರುವುದನ್ನ ನಾವು ನೋಡಿದ್ದೇವೆ ಎಂದು ಎಸ್ಐಟಿಗೆ ದೂರು ನೀಡಿರುವ ಜಯಂತ್ ಪುರಂದರ ತುಕಾರಾಂ ವಿಚಾರಣೆ ಇನ್ನೂ ಬಾಕಿ ಇದೆ. ಮೇಲಾಧಿಕಾರಿಗಳು ಸೂಚನೆ ನೀಡಿದ್ರೆ ಎಸ್ಐಟಿ ಇವರ ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಎಸ್ಐಟಿ ಅಧಿಕಾರಿಗಳ ಮುಂದಿನ ನಡೆ ಸಾಕಷ್ಟು ಕುತೂಹಲ ಮೂಡಿಸಿದೆ. News desk, Republic Kannada.